ಹೇಳ್ತಾ ಇದ್ದೀರಾ ಭಾರಿ ಜೋರಾಗಿ. ಹೇಳಿ ಸರ್, ತಮ್ಮದು ಯಾವ ಊರು?
ಸರ್, ನಮ್ಮ ಬನ್ನೂರು, ಬನ್ನೂರು ಪಕ್ಕ BC ಹಳ್ಳಿ.
BC ಹಳ್ಳಿನೇ. ರೆಡಿ ಮಾಡ್ತಾ ಇದ್ದಾರೆ ಕಮಿಟಿಗೆ ಇವತ್ತು.
ಹಾಂ, ಹೌದು ಸರ್.
ಏನು ಸರ್, ಏನೇನು ಮೈ ತೊಳಿತೀರಾ, ಏನೇನು ಹಾಕ್ತೀರಾ?
Sir, shampoo, ಸೋಪು.
ಹಾಂ, ಮನುಷ್ಯ ಹಾಕೋದ ಶಾಂಪೂನೇನಾ?
ಹಾಂ, ಸ್ಪೆಷಲ್ ಏನಿಲ್ಲ ಸರ್.
ಇದಕ್ಕೆ ಸ್ಪೆಷಲ್ ಏನಿಲ್ಲ. ಸೋಪ್ ಯಾವುದು?
ಸೋಪು ಅರಸನ್ ಸೋಪು.
ಹಾಂ, ಅರಸನ್.
ಅರಸನ್. ಹಾಂ, ಮಾಮೂಲಿ ಸೋಪು,
ಏನದು, ಏನು ಸೋಪ್ ಅದು? ಬಟ್ಟೆ ಸೋಪಾ?
ಹಾಂ, ಬಟ್ಟೆ ಸೋಪು.
ಬಟ್ಟೆ ಹಾಕೋದು ಅದೇ ಸಾಕಾ?
ಹಾಂ,
ಓಕೆ. ಇನ್ನು ಕೆಲವರು ಬೇರೆ ಬೇರೆ ಯಾವ ಸೋಪ್ ಯೂಸ್ ಮಾಡ್ತಾರಾ ಮೈ ತೊಳಕ್ಕೆ?
ಒಬ್ಬೊಬ್ರು ಒಂದೊಂದು ಥರ ಚೇಂಜ್ ಮಾಡ್ತಾರ, ಆದ್ರೆ ನಾವು ಇದಾಕ ತೊಳಿತೀವಿ.
ಹಾಂ, ಓಕೆ. ಒಂದು ಎತ್ತೊಳಕ್ಕೆ, ಒಂದು ಹಸು ಆಗಲಿ ಎತ್ತೊಳಕ್ಕೆ ಎಷ್ಟು ಟೈಮ್ ಬೇಕಾಗತ್ತೆ ಕರೆಕ್ಟಾಗಿ?
ಒಂದು ಹಾಫ್ ಆನ್ ಅವರ್, ಅರ್ಧ ಗಂಟೆ
ಅರ್ಧ ಗಂಟೆ ಕ್ಲೀನ್ ಆಗಬೇಕು. ಹಾಂ, ಆಮೇಲೆ ಬಿಸಿಲಲ್ಲಿ ಬಿಡಬೇಕಾ? ಮೈ ಒರೆಸ್ಬೇಕೇನಾದರೂ?
ಸರ್. ಬೆಳಗ್ಗೆ ಅದೇ ಮಾಮೂಲಿ ಒಂದು 3 ದಿನ 2 ದಿನಕ್ಕೆ ಒರೆಸ್ಬೇಕು. ಒರೆಸೋರು ಒರೆಸ್ತಾರ, ಇಲ್ಲಾಂದ್ರೆ ವಾರಕ್ಕೊಂದು, ಹಾಂ, ವಾರಕ್ಕೊಂದು ಸಾರಿ ಮೈ ತೊಳಿತಾರ.
ಒರೆಸ್ಬೇಕು. ಬ್ರಷಲ್ಲಿ ಉಜ್ತಾರೆ ಕೆಲವರು. ಹ್ಞೂ ಹ್ಞೂ ಇವಾಗ ಮೈ ತೊಳೆದು ಬಿಸಿಲಲ್ಲಿ ಹಾಕ್ತಿ ಕಟ್ತೀರಾ?
ನಾವು ಊರಲ್ಲಿದ್ರೆ ಬಿಸಿನೀರಲ್ಲಿ ತೊಳಿತಾರ.
ಇಲ್ಲಿ ಕಮಿಟಿಲಿ
ಇಲ್ಲೇನಿಲ್ಲ ಸರ್, ಮಾಮೂಲಿ ತಣ್ಣೀರ.
ಇನ್ನು ಅಲಂಕಾರ ಎಲ್ಲ ಮಾಡಬೇಕು ಇನ್ನು.
ಹಾಂ
ಇದು ವಯಸ್ಸು ಎಷ್ಟು ಸರ್ ಇದು?
ಸರ್, ಇದು ಆರಲ್ಲಿ ಬಿದ್ದೈತೆ.
ಆರಲ್ಲು.
ಹಾಂ
ಕೆಲಸ ಎಲ್ಲ ಮಾಡ್ತಾ ಇದ್ದೀರಾ?
ಹಾಂ ಸರ್, ಸರಿ.
ನೀವು ಸಾಕೋದು ಹಸುಗಳೇ ಜಾಸ್ತಿ?
ಹಾಂ, ಹಸು ಸರ್, ನಾವು ಹೋರಿ ಕಟ್ಟಲ್ಲ, ಏನಿಲ್ಲ ಹಸುಗಳು.
ನೀವು ಓರೇ ಸಾಕಲ್ಲ? ಹಾಂ. ನೀವೇನು ವ್ಯವಸಾಯ ಮಾಡ್ತೀರಾ? ವ್ಯವಸಾಯ?
ವ್ಯವಸಾಯ ಮಾಮೂಲಿ ತರಕಾರಿ, ರೇಷ್ಮೆ, ಕಬ್ಬು
ಹಾಂ. ಹ್ಞೂ ಹ್ಞೂ
ಮಾಮೂಲಿ
ಇದೇನು ಬೆಲೆ ವ್ಯಾಪಾರ ಹೇಳ್ತಾ ಇದ್ದೀರಾ ಇಲ್ಲಿ?
ಸರ್. ಈ ಬೆಲೆ ಏನು ಹೇಳ್ತಾ ಇಲ್ಲ, ನಮ್ಮದು ಸಿಹಳಿ ಜಾತ್ರೆ ಐತಲ್ಲ, ಸಿಹಳಿ ಮುಗಿಸ್ಕೊಂಡು ವ್ಯಾಪಾರ.
ಸಿ ಹೇಳಿ ಮುಗಿಸ್ಕೊಂಡು ಹಾಂ ಕೊಡ್ತೀರಾ? ಓಕೆ. ನಿಮ್ಗೆ ಎಷ್ಟಾಗಿದೆ ಬೆಲೆ ಜೊತೆ?
ಇದು ಸರ್ 2.80.
2.80 ಆಗಿದೆ ನಿಮಗೇನು. ಹ್ಞೂ. ಅಲ್ಲೇ ಸೈಳಿಗೆ ಹೋದ್ಮೇಲೆ ವ್ಯಾಪಾರ ಹೇಳ್ತೀರಾ?
ಹಾಂ
ಹ್ಞೂ, ಚೆನ್ನಾಗಿದೆ ಸರ್, ಒಳ್ಳೆ ಚೆನ್ನಾಗಿದೆ, ಓರಿ ಥರನೇ ಇದೆ.
ಹಾಂ ಹೌದು ಸರ್.
ಇನ್ನೂ ಏನೊಂದು ಅರ್ಧ ಅಡಿ ಬೆಳೀತಾ?
ಹಾಂ ಸರ್, ಬೆಳೀತೆ
ನೀವು ತಂದಿದ್ದು ಯಾವ ಭಾಗದಿಂದ ಇದನ್ನ?
ಸರ್. ಇಲ್ಲಿ ಕೇರ್ಪೇಟೆ, ಕೇರ್ಪೇಟೆ ಹತ್ರ ಹೇಮಂತ್ ಅಂತ ಹುಡುಗಂತ.
KR ಪೇಟೆ. ಹಾಂ ಹಾಂ ಹಾಂ, ಅವ್ರ ಹತ್ರ ಇತ್ತು. ನೀವು ತಂದು ಎಷ್ಟು ತಿಂಗಳಾಯಿತು?
ಅದು ತಗೊಬಂದು ಒಂದು ತಿಂಗಳು ಆಯ್ತು ಸರ್, 1 ಮಂತ್.
ಒಂದು ತಿಂಗಳು ಅಷ್ಟೇ. ಜೊತೆ ಕೂಟ ಅವರ ಹತ್ರನೇ ಇತ್ತು.
ಹಾಂ, ಇದು ಅದೇ sir.
Okay, thank you sir, thank you.
ಆಯ್ತು ಸರ್, ಓಕೆ.
ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಹಾಂ ಸರ್, ಹೇಳ್ತೀವಿ.
ಹೇಳಿ. ಹಾಂ,
8951068824.
ತಮ್ಮ ಹೆಸರು?
ಮಹೇಶ್ ಅಂದ್ಬಿಟ್ಟು.
ಮಹೇಶ್, ಸಿಹಳ್ಳಿ, ಬನ್ನೂರು ಸಿಹಳ್ಳಿ ಗ್ರಾಮ, ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಹಾಂ ಸರ್, BC ಹೇಳಿ. ಹಾಂ.
Okay, thank you sir.